ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ನಾವು ಗಣೇಶನ ನೋಡಕ್ಕೆ ಹೊಂಟೀವಿ, ಗಣಪತಿನ. ಇಲ್ಲೇ ಬೆಳಗಾಂ ಸಿಟಿಲೆಲ್ಲ ನೋಡಿ ನಿಮಗೂ ವೀಡಿಯೋ ಮಾಡ್ಕೊಂಬಂದು ನಿಮಗೂ ತೋರಿಸ್ಬೇಕಂತ ಆಸೆಯಿಂದ ನಾನು ಸಂಗೀತ ಹೊಂಟೀವಿ. ಸಂಗೀತನೂ ರೆಡಿ ಆಗತ್ತಲ್ಲ. ಹೋಗಿ ಫೋಟೋ ಗಿಟೋ ಎಲ್ಲ ತಗೊಂಬಂದು ತೋರಿಸ್ತೀವಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ನೋಡ್ಕೊಂಬರೋಣ ಬನ್ನಿ. ಫ್ರೆಂಡ್, ನಾವು ಬಾಡಿಗೆ ಇದ್ದೀವಲ್ಲ, ಆ ಮನೆ ಓನರ್ದ ಗಣಪತಿ ನೋಡ್ಕೊಂಬರೋಣ ಬನ್ನಿ. ಇದು ಉಪ್ಪಾರ್ಗಲ್ಲಿ ಕಾಸ್ಬಾಗು, ಅದರಲ್ಲಿ ಸಾಯಿ ಮಂದಿರ ಐತೆ. ಸಾಯಿ ಮಂದಿರದಲ್ಲಿ ಗಣೇಶ ಇಟ್ಟವ್ರೆ ಸಾಯಿಬಾಬಾ ದೇವಸ್ಥಾನದಲ್ಲಿ. ಸಾಯಿಬಾಬಾ ದೇವಸ್ಥಾನ, ಗಣೇಶ ಮೂರ್ತಿ ದೇವಸ್ಥಾನದಾಗ ಸ್ಥಾಪನೆ ಮಾಡ್ಯಾರ. ಫ್ರೆಂಡ್ಸ್, ಇದು ನಮ್ಮ ತಂಗಿ ಮನೆ ಗಣೇಶ, ಬೆಳಗಾವಿಯಲ್ಲಿ ಕಾಸುವಾಗು. ಅವ್ರ ಅತ್ತೆ,
ಇವನದ್ದು.
ನಮ್ಮ ಅಳಿಯ, ನಮ್ಮ ತಂಗಿ. ಇದು ಬಾಜಾರ್ಗಲ್ಲಿ ಕಾಸ್ಬಾಗು, ಆ ಗಣೇಶ. ಈ ಗಣೇಶ ಗಣೇಶ್ಪುರದಲ್ಲಿ ಶಾಪುರ, ಬೆಳಗಾವಿ. ಆನಂದವಾಡಿ ಗಣೇಶ, ಬೆಳಗಾವಿ, ಶಾಪುರ. ಫ್ರೆಂಡ್ಸ್,
जगन्नाथ पाटील यांनी स्वीकारलेली आहे.
ನಾಲ್ಕು ಪೈ ಸರ್ಕಲ್.
त्यांनी का स्वीकारली? त्याच्या याच्या पाठीमागे एक चांगलं एक प्रेरणादायी उदाहरण मी आपल्याला सांगायसारखं वाटतंय.
ನಾಲ್ಕು ಪೈ ಸರ್ಕಲ್ ಗಣೇಶ ಇದು.
कारण सर्वांना
ಬೆಳಗಾವಿ ನಾಲ್ಕು ಪೈ ಸರ್ಕಲ್ ಗಣೇಶ.
संचालक जगन्नाथ पाटील हे एका हाताने दिलेलं दान दुसऱ्या हाताला कळायला देत नाही. आणि ज्यावेळेस सुवर्ण महोत्सव साजरा करत होतोय, तर गेल्या एक वर्षापासून त्यांच्या डोक्यात ही कल्पना होती. हा जो काही या ठिकाणी भव्य देखावा सादर केलेला आहे, जे उपक्रम राबवलेला आहे, वर्षभर हा आमचे जगन्नाथ पाटील या सुवर्ण महोत्सवाचा ध्यास धरून बसले होते.
ಸೋನಾರ್ ಗಲ್ಲಿ, ವಡಗಾವಿ.
ಗಣಪ. ಇದು ಕಾಸ್ಬಾಗ್ ಗಣೇಶ, ಕಾಸ್ಬಾಗ, ಬೆಳಗಾವಿ ಜಿಲ್ಲೆ, ಬೆಳಗಾವಿ ಕಾಸ್ಬಾಗ್.
आणि या ठिकाणी सौरभ पाटील श्रीच्या मूर्तीला सुंदर असा देखणा हार दिल्याबद्दल मंडळाच्या वतीनं त्यांचा देखील धन्यवाद.
ಬಸವನಗಲ್ಲಿ, ಬೆಳಗಾಂ ಆ ಗಣೇಶ ಇದು. ಫ್ರೆಂಡ್ಸ್, ಇದು ಕೋರೆಗಲ್ಲಿ, ಬೆಳಗಾವಿ. ಫ್ರೆಂಡ್ಸ್, ಇದು ವಿಠಲ್ ದೇವ್ ಗಲ್ಲಿ, ಶಾಪುರ ಗಣೇಶ. ಈ ಕಡೆ. Bank of India corner, Belagavi. ಇಲ್ಲಿ ಆಪರೇಷನ್ ಸಿಂಧೂರ್ ಆಗಿದ್ದ ಆ ಆಕೃತಿದ ಗಣೇಶ ಮಾಡ್ಯಾರ. ಸರಿ ಸರಿ ಸರಿ. ಇದು ಶಿವಾಜಿ ಗಾರ್ಡನು ಗಣೇಶ, ಬೆಳಗಾವಿ. ಫ್ರೆಂಡ್ಸ್, ಇದು ಫೋರ್ಟ್ ರೋಡು, ಫೋರ್ಟ್ ರೋಡ್ ಗಣೇಶ ಇದು. Fort road Ganesha, fort road Belagavi Ganesha. Friends, ಇದು ರವಿವಾರ ಪೇಟ್ ಗಣೇಶ, ರವಿವಾರ ಪೇಟ್ ಬೆಳಗಾವಿ ಗಣೇಶ ಇದು. ಪಾಟೀಲ್ ಗಲ್ಲಿ ಗಣೇಶ ಇದು, ಬೆಳಗಾವಿ.
ಫ್ರೆಂಡ್ಸ್, ಇದು ಕುಲಕರ್ಣಿ ಗಲ್ಲಿ ಗಣೇಶ. ಇದು ತೆಲುಗು ಕಾಲನಿ, ತೆಲುಗು ಕಾಲನಿ ಗಣೇಶ. ಇವರು ಪ್ರಸಾದ ಮಾಡ್ಯಾರ, ಪ್ರಸಾದ ಊಟ ಆಯಿತು. ಮರಿ ಮಾತಾ ದುರ್ಗಾ ಮಾತಾ ಪ್ರಸನ್ನ. ಆಮೇಲೆ ಗಣೇಶ. ಫ್ರೆಂಡ್ಸ್, ಇದು ಶಿವಾಜಿ ರೋಡ್ ಬೆಳಗಾವಿ ಗಣೇಶ. ಫ್ರೆಂಡ್ಸ್, ಈ ಗಣೇಶ ಹಿಂದವಾಡಿ ಭಾಗ್ಯನಗರ ಬೆಳಗಾವಿ. ಫ್ರೆಂಡ್ಸ್, ಜಸ್ಟ್ ಇವಾಗ ಇನ್ನೂ ಬಂದ್ವಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.